ಎಪ್ಪತ್ತಕ್ಕೆ ಐದು ಲೆಸ್ಸು ಬೇಟ್. ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು ರೂಪಾಯಿ ಆರ್ಕೆ. ನಲವತ್ತೆಂಟು ಮೂರು ಲೆಸ್ಸು ಬೇಟ್. ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತು, ನಾನೂರ ಐವತ್ತು ರೂಪಾಯಿ ಎ ಪಿ. ಜಾಗ ಐತಿ, ಇಲ್ಲಿ ನಿಲ್ಸಿದ್ರಲ್ಲ. ತೊಂಬತ್ತೈದಕ್ಕೆ ಆರು ಲಕ್ಷ, ತೊಂಬತ್ತೈದಕ್ಕೆ ಆರು ಲಕ್ಷ ಬೇಟ್. ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು ರೂಪಾಯಿ ಎಸ್. ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನೂರು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಐವತ್ತೈದು ರೂಪಾಯಿ ಜಿ ಪಿ ಬೇಟ್. ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ನಲವತ್ತೈದು, ಮುನ್ನೂರ ನಲವತ್ತೈದು ರೂಪಾಯಿ ಏ ಸಾಕು.
ಎಂಬತ್ತೈದು ಕ್ರೇಟ್ ಇದು. ಎಂಬ ಎಂಬತ್ತೈದಕ್ಕೆ ಐದು ಐದು ಬರುತ್ತೆ, ಆರು ಕ್ರೇಟ್ ಲೆಸ್ಸು ನಡೆಯಲ್ವ ಯಾರಿಗೂ? ಇನ್ನೂರು ರೂಪಾಯಿ, ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಇನ್ನೂರ ನಲವತ್ತು ರೂಪಾಯಿ, ಇನ್ನೂರ ನಲವತ್ತು ರೂಪಾಯಿ ಚಾಚಾ. ಹೇಳ್ರಪ್ಪ.
ಐವತ್ತೆಂಟಕ್ಕೆ ನಾಲ್ಕು ಲೆಸ್ ಬಿಟ್.
ಕಲ್ಲಿದ್ದಂಗಿದೆ ಹೇಳಪ್ಪ.
ನೂರು, ನೂರೈವತ್ತು, ಇನ್ನೂರು,
ಬಿಡಿದಾವೆ.
ಇನ್ನೂರು, ಇನ್ನೂರು, ಇನ್ನೂರು,
ಹೋಗ್ಲಿ ಹೋಗ್ಲಿ,
ಇನ್ನೊಂಚೂರು ಮುಂದ್ಕೋಬೇಕು,
ಇನ್ನೂರು, ಇನ್ನೂರ ಹತ್ತು, ಇನ್ನೂರ ಇಪ್ಪತ್ತು,
ಇನ್ನೂ ಮುಂದ್ಕೋಬೇಕು,
ಒಂಚೂರು ಹೋಗ್ಬೇಕು.
ನಿಮಗೆ ದಮ್ಮಿದ್ರೆ ಇನ್ನೂ ಮುಂದ್ಕೋಬೇಕು.
ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು,
ಮಾಲ್ ಚೆನ್ನಾಗಿದೆ. ಇಸ್ಮಾಯಿಲ್
ಇನ್ನೂರ ಮೂವತ್ತು,
ಹಲೋ, ಹಾಂ
ಅಮರ್
ಇನ್ನೂರ ಮೂವತ್ತು, ಇನ್ನೂರ
ಏ ಮಾ
ಅವ್ರು ಹೆಂಗಾರು ಲೋಡ್ ಮಾಡ್ತಾವ್ರ ಲೋಡ್.
ಮೂವತ್ತು ವೈ ಎನ್ ಆರ್ ಇಲ್ಲ ಬಿಟ್.
ಎಪ್ಪತ್ತೈದಕ್ಕೆ ಐದು ಲಕ್ಷ ಬೇಟ್.
ಇನ್ನೂರು.
ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐದು, ಇನ್ನೂರ ಐದು, ಇನ್ನೂರ ಹತ್ತು, ಇನ್ನೂರ ಹದಿನೈದು, ಇನ್ನೂರ ಇಪ್ಪತ್ತು, ಇನ್ನೂರ ಇಪ್ಪತ್ತೈದು, ಇನ್ನೂರ ಮೂವತ್ತು, ಇನ್ನೂರ ಮೂವತ್ತೈದು, ಇನ್ನೂರ ನಲವತ್ತು, ಇನ್ನೂರ ನಲವತ್ತೈದು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು, ಮುನ್ನೂರ ಮೂವತ್ತೈದು ರೂಪಾಯಿ ಆರ್ಕೆ.
ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐವತ್ತು, ಅರವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತು, ಮುನ್ನೂರು, ಹತ್ತು, ಇಪ್ಪತ್ತು, ಮೂವತ್ತು,
ಎಂಬತ್ತು ರೂಪಾಯಿ, ಎಂಬತ್ತು ರೂಪಾಯಿ ಬೇಡ. ಹದಿನೈದಕ್ಕೆ ಒಂದೂವರೆ ಲಕ್ಷ ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ಎಂಬತ್ತೈದು ರೂಪಾಯಿ ಆರ್ಕೆ. ಆ ಇಪ್ಪತ್ತೇಳು, ಇಪ್ಪತ್ತೇಳಕ್ಕೆ ಎರಡು ಲಕ್ಷ ಬೇಟ್, ಎರಡು ಲಕ್ಷ ಬೇಟ್.
ಮುನ್ನೂರು,
ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು ರೂಪಾಯಿ ಎಂ ಸಿ ಎಸ್.
ಹತ್ತು, ಇಪ್ಪತ್ತು, ಮೂವತ್ತು, ನಲವತ್ತು, ಐದು, ಐದು,
ಎಂಟಕ್ಕೆ ಐದು ಲಕ್ಷ ಬೇಟ್. ಅರವತ್ತೆಂಟಕ್ಕೆ ಐದು ಲಕ್ಷ ಬೇಟ್. ಅರವತ್ತೆಂಟಕ್ಕೆ ಐದು ಲಕ್ಷ ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೈದು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತೈದು, ನಾನ್ನೂರ ನಲವತ್ತೈದು, ನಾನ್ನೂರ ನಲವತ್ತೈದು ರೂಪಾಯಿ ಲಕ್ಷ್ಮೀ ಬರೆಯಪ್ಪ.
ನಾನೂರು ರೂಪಾಯಿ ಬಿಡ.
ಐದು ಲಕ್ಷ ಬೇಟ್.
ಅವನು ಬಹುಶಃ ನಕ್ಷತ್ರ ಕಿಟ್ಟಿದ್ದು ಒಂದು ಒಂದೇ ಇರ್ಬೋದು.
ಎಂಬತ್ತೆರಡಕ್ಕೆ ಐದು ಲಕ್ಷ ಬೇಟ್.
ಹಿಂದೆ ಇರೋ.
ಬೇಟ್.
ಮುನ್ನೂರೈವತ್ತು,
ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ ಲಕ್ಷ್ಮಿ.
ಐದು.
ಹನ್ನೆರಡು ಕ್ರೇಟು. ಐವತ್ತೊಂಬತ್ತಕ್ಕೆ ನಾಲ್ಕು ಲಕ್ಷ ಬೇಟ್.
ಇನ್ನೂರ ಐವತ್ತು, ಇನ್ನೂರ ಅರವತ್ತು, ಇನ್ನೂರ ಅರವತ್ತೈದು, ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತೈದು, ಇನ್ನೂರ ಎಂಬತ್ತು, ಇನ್ನೂರ ಎಂಬತ್ತೈದು, ಇನ್ನೂರ ತೊಂಬತ್ತು, ಇನ್ನೂರ ತೊಂಬತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು, ಮುನ್ನೂರ ಐವತ್ತೈದು ರೂಪಾಯಿ ಎಂ ಸಿ ಎಸ್. ಎಂಬತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು ರೂಪಾಯಿ, ಮುನ್ನೂರ ತೊಂಬತ್ತೈದು ರೂಪಾಯಿ ಆರ್ಕೆ. ನೂರ ಇಪ್ಪತ್ತೊಂದಕ್ಕೆ ಎಂಟು ಲೆಸ್ ಬೇಟ್. ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ಎಂಬತ್ತೈದು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ಮೂವತ್ತೈದು, ನಾನೂರ ಮೂವತ್ತೈದು, ನಾನೂರ ಮೂವತ್ತೈದು ರೂಪಾಯಿ ಜಿ ಪಿ ಗಿರೀಶಣ್ಣ. ನಲವತ್ತೊಂದು, ಒಂಬತ್ತು ಲೆಸ್ ಬರುತ್ತೆ, ಹತ್ತೆ ಕೊಡ್ತೀನಿ. ನೂರ ನಲವತ್ತೊಂದಕ್ಕೆ ಹತ್ತು ಲೆಸ್ ಬೇಟ್. ನೂರ ನಲವತ್ತೊಂದಕ್ಕೆ ಹತ್ತು ಲೆಸ್ಸು ನಾನೂರು ರೂಪಾಯಿ, ನಾನೂರು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐದು ರೂಪಾಯಿ, ನಾನೂರ ಐದು, ನಾನೂರ ಹತ್ತು ರೂಪಾಯಿ, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಇಪ್ಪತ್ತೈದು, ನಾನೂರ ಇಪ್ಪತ್ತೈದು ರೂಪಾಯಿ ಆರ್ಕೆ.